ದೇಶದ ಅಭಿವೃದ್ಧಿಗೆ ಇಂಜಿನಿಯರ್ಗಳ ಕೊಡುಗೆ ಅಪಾರ, ಇಂಜಿನಿಯರುಗಳು ದೇಶದ ಆಸ್ತಿ ಅಂತ ಸನ್ಮಾನ್ಯ ಕಾನೂನು ಮತ್ತು ಸಂಸದೀಯ ಸಚಿವರಾದ ಶ್ರೀ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಕಾನೂನು ಸಚಿವರಾದ ಬಳಿಕ ಇಂಜಿನಿಯರ್ಗಳಿಗೆ ಅನ್ವಯವಾಗುವ ಕರ್ನಾಟಕ ವೃತ್ತಿನಿರತ ಸಿವಿಲ್ ಇಂಜಿನಿಯರಿಂಗ್ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರ್ನಾಟಕ ವಿಶೇಷ ರಾಜ್ಯಪತ್ರದಲ್ಲಿ ಪ್ರಕಟಿಸಿ ಜಾರಿಗೆ ತಂದ ನಂತರ ಅಥಣಿ ನಗರಕ್ಕೆ ಪ್ರಥಮ ಬಾರಿ ಆಗಮಿಸಿದ ಸಚಿವ ಶ್ರೀ ಎಚ್ ಕೆ ಪಾಟೀಲ್ ಅವರಿಗೆ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಶಿವಲಿಂಗ್ ಗಲ್ಗಲಿ, ಉಪಾಧ್ಯಕ್ಷರು ಮುರುಗೇಶ್ ಪಾಟೀಲ, ಕಾರ್ಯದರ್ಶಿ ಅಮೋಘ್ ಪೂಜಾರಿ, ಖಜಾಂಚಿ ಸಂತೋಷ್ ಪಾಟೀಲ ಮತ್ತು ಇನ್ನುಳಿದ ಸದಸ್ಯರಾದ ಶ್ರೀಧರ್ ಚೌಹಾಣ, ಅಭಿಜಿತ ನಿಂಬರಗಿ, ಮಂಜುನಾಥ್ ಬಡಿಗೇರ, ಸೋಮೇಶ ಬುಕಿಟ್ಗಾರ, ಕೃಷ್ಣ ಪಾರ್ಥನಹಳ್ಳಿ, ಶ್ರವಣ ಕದಮ, ಸತೀಶ್ ಹಿರೇಮನಿ, ಉಮೇಶ್ ಹುರಣಗಿ, ದೀಪಾ ದಿವಾನಮಳ, ಬಸವರಾಜ್ ಪಾಟೀಲ, ಸತ್ಯಗೌಡ ಪಾಟೀಲ, ವಿನಯ್ ಕರಸಪ್ಪಗೋಳ, ಮಲ್ಲಿಕಾರ್ಜುನ ದೊಡ್ಡಣ್ಣವರ ಮತ್ತು ಇತರರು ಹಾಜರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.